ವೀಕ್ಷಕರೇ ನಮಸ್ಕಾರ. ನಾವು ಇವತ್ತು ಭಗವದ್ಗೀತೆಯ ಮೊದಲನೇ ಅಧ್ಯಾಯ ಅರ್ಜುನ ವಿಷಾದ ಯೋಗದ ಮೂವತ್ತ ಒಂಬತ್ತನೆಯ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಇಲ್ಲಿ ಕೂಡ ಅರ್ಜುನ ತನ್ನ ಹಿಂದಿನ ಮಾತುಗಳನ್ನೇ ಮುಂದುವರಿಸ್ತಾ ಯಾಕೆ ಕುಲದ ನಾಶವನ್ನು, ಸ್ವ ಬಂಧುಗಳನ್ನು, ಸ್ವಜನರನ್ನು ಯಾಕೆ ಕೊಲ್ಲಬಾರ್ದು ಅನ್ನೋದಕ್ಕೆ ತನ್ನ ಕಾರಣಗಳನ್ನು ಆತ ಕೃಷ್ಣನ ಎದುರು ಹೇಳ್ತಾ ಇದ್ದಾನೆ. ಶ್ಲೋಕ ಹೀಗಿದೆ: ಕುಲಕ್ಷಯೇ ಪ್ರಣಶ್ಯಂತಿ ಕುಲಧರ್ಮಾ ಸನಾತನಾಃ ಧರ್ಮೇ ನಷ್ಟೇ ಕುಲೇ ಕೃತ್ಸ್ನಂ ಅಧರ್ಮೋಭಿಭವತ್ಯುತ. ಶ್ಲೋಕದ ಅರ್ಥ ಏನಂದರೆ, ಕುಲಕ್ಷಯೇ, ಕುಲವು ನಾಶವಾದರೆ ಸನಾತನಾಹ ಕುಲಧರ್ಮಾಹ ಪ್ರಣಶ್ಯಂತಿ, ಆ ಸನಾತನವಾದ ಆ ಕುಲಧರ್ಮಗಳು ಪ್ರಣಶ್ಯಂತಿ, ನಾಶವಾಗುತ್ತವೆ. ಅಂದರೆ ಕುಲ ಇಲ್ಲ ಅಂತಾದರೆ ಆ ಕುಲದ ಧರ್ಮಗಳು ನಾಶವಾಗುತ್ತವೆ. ಆ ನಂತರ ಏನಾಗತ್ತೆ ಅಂದರೆ ಕೃತ್ಸ್ನಂ, ಸಂಪೂರ್ಣವಾಗಿ ಧರ್ಮೇ ನಷ್ಟೆ, ಧರ್ಮವು ನಾಶವಾದರೆ ಅಧರ್ಮ ಅಭಿಭವತಿ, ಅಧರ್ಮವು ಅಲ್ಲಿ ಉಂಟಾಗುತ್ತದೆ. ಅಂದರೆ ಆ ಧರ್ಮವು ಎಲ್ಲಿ ನಾಶವಾಗಿದೆಯೋ ಆ ಜಾಗವನ್ನು ಅಧರ್ಮವು ಆಕ್ರಮಿಸಿಕೊಳ್ಳುತ್ತದೆ, ಆವರಿಸಿಕೊಳ್ಳುತ್ತದೆ ಉತ ಅಂತ ಹೇಳಲ್ಪಟ್ಟಿದೆ. ಇದನ್ನು ನಾನು ಕೇಳಿದ್ದೀನಿ. ಹಾಗಾಗಿ ಈ ಕಾರಣದಿಂದಲೂ ನಾನು ಈ ಬಾಂಧವರನ್ನು ನಾನು ಕೊಲ್ಲೋದಿಲ್ಲ ಅಂತ ಅರ್ಜುನ ಹೇಳ್ತಾನೆ. ಒಂದು ನಾವು ಅರ್ಜುನನ ಮುಂದಾಲೋಚನೆ ಎಷ್ಟು ಚೆನ್ನಾಗಿದೆ ಅನ್ನೋದನ್ನು ಈ ಶ್ಲೋಕದಲ್ಲಿ, ಹಿಂದಿನ ಮತ್ತು ಮುಂದಿನ ಇನ್ನೊಂದೆರಡು ಶ್ಲೋಕಗಳಲ್ಲೂ ಕೂಡ ಆತ ಇದನ್ನು ಹೇಳ್ತಾನೆ. ನಾವು ಇಲ್ಲಿ ಆ ಅಂಶವನ್ನು ತುಂಬ ಚೆನ್ನಾಗಿ ಗಮನಿಸಬಹುದು. ಕುಲ ಯಾವುದು? ಆತನ ಕುಲವೇ ಅಲ್ವಾ, ಕುರುಕುಲವೇ. ಈಗ ಧಾರ್ತರಾಷ್ಟ್ರರಿರ್ಬಹುದು, ಪಾಂಡವರಿರಬಹುದು, ಅವರೆಲ್ಲರೂ ಕುರುಕುಲದವರೇ, ಅದು ರಾಜವಂಶ. ಹಾಗಾಗಿ ಆ ಕುಲವನ್ನು ತುಂಬ ಗೌರವದಿಂದ ಒಂದು ಆದರ್ಶ ಕುಲದಂತೆ ಎಲ್ಲರೂ ನೋಡ್ತಾ ಇರ್ತಾರೆ. ಅದು ಅಲ್ಲದೆ ಅದಕ್ಕೆ ಚಂದ್ರವಂಶದ ಇತಿಹಾಸ ತುಂಬ ಇತಿಹಾಸ ಇರೋದ್ರಿಂದ ಹಲವಾರು ವರ್ಷಗಳಿಂದ ಧರ್ಮ ಪ್ರಕಾರವಾಗಿ ಹಲವಾರು ವರ್ಷಗಳಿಂದ ತಮ್ಮ ಕುಲಕ್ಕೆ ಬೇಕಾದಂತಹ ಕುಲಧರ್ಮಗಳನ್ನು ಈ ರೀತಿ ಜೀವನ ಮಾಡಬೇಕು, ಈ ರೀತಿ ಮಾಡಬಾರ್ದು, ಇನ್ ಇಲ್ಲಿ ಈ ನಿಯಮದಂತೆ ವರ್ತಿಸಬೇಕು, ಈ ರೀತಿ ಹಲವಾರು ನಿಯಮಗಳನ್ನು ಅವರು ಪಾಲಿಸ್ಕೊಂಡು ಬಂದು ಅದು ಕುಲಧರ್ಮವಾಗಿದೆ. ಈಗ ಅಂತಹ ಹಿರಿಯರು, ಆ ಕುಲದ ವೀರಾಗ್ರಣಿಗಳು ನಾಶವಾದರೆ ಮುಂಬರುವ ಮಕ್ಕಳಿಗೆ, ಮುಂಬರುವ ಪ್ರಜೆಗಳಿಗೆ ಈ ಕುಲಧರ್ಮದ ಅರಿವನ್ನು ಯಾರು ಮೂಡಿಸ್ತಾರೆ? ಒಂದು ವೇಳೆ ಧರ್ಮ ಹೋದರೆ ಅಲ್ಲಿಗೆ ಕೂಡಲೇ ಅಧರ್ಮ ಬರುತ್ತೆ. ಹೇಗೆ ನಾವು ಬೆಳಕಿರ್ ಹೋದ ಕೂಡಲೇ, ಸೂರ್ಯಾಸ್ತಮಾನ ಆದ ಕೂಡಲೇ ಕತ್ತಲೆ ಆವರಿಸುತ್ತಲ್ಲ, ಅದೇ ರೀತಿ ಆಗತ್ತೆ. ಹಾಗಾಗಿ ಈ ಕುಲಧರ್ಮವೂ ಉಳೀಲಿ ಅನ್ನೋ ಕಾರಣಕ್ಕಾದರೂ ನಾನು ಕುಲಕ್ಷಯವನ್ನು ಇಷ್ಟಪಡೋದಿಲ್ಲ, ಹಾಗಾಗಿ ನಾನು ಯುದ್ಧವನ್ನು ಮಾಡಲಿಕ್ಕೆ ಹಿಂಜರಿತಾ ಇದ್ದೀನಿ ಅಂತ ಅರ್ಜುನ ಕೃಷ್ಣನಿಗೆ ಹೇಳ್ತಾನೆ. ನಮಸ್ಕಾರ. ಇದಾಗಿತ್ತು ಇಂದಿನ ಶ್ಲೋಕದ ಪರಿಚಯ.